Hi my YouTube family. ನಾವು ಏನಂದರೆ ತುಂಬ ಖುಷಿ ಆಗ್ತಾ ಇದೆ, 1K subscribers reach ಮಾಡಿದ್ದೀವಿ ನಾವು. ಅದು ಆ್ಯಕ್ಚುಲಿ ನಮ್ಮ ಅಮ್ಮಂಗೆ ಗೊತ್ತಿಲ್ಲ 1K subscribers ಆಗಿರೋದು, ಅವ್ರು ನೋಡಿಲ್ಲ. ಸೊ ಇವಾಗ ಅವ್ರಿಗೆ ಹೇಳೋಣ ಬನ್ನಿ, ಯಾವ ಥರ ಅವ್ರ ರಿಯಾಕ್ಷನ್ ಹೆಂಗಿರುತ್ತೆ ಅಂತ. ನಾನು ಅದಕ್ಕೆ ಅವ್ರಿಗೇನು ಹೇಳಿಲ್ಲ, ದೇವಸ್ಥಾನಕ್ಕೆ ಹೋಗೋಣ ರೆಡಿಯಾಗಿ ಅಮ್ಮ ಅಂತ ಹೇಳಿದ್ದೀನಿ. ಬನ್ನಿ ನೋಡೋಣ ಹೇಗಿರುತ್ತೆ ಅವ್ರ ರಿಯಾಕ್ಷನ್ ಅಂತ. ಅಯ್ಯೋ ಅಮ್ಮ, ನೀವಿನ್ನ ರೆಡಿ ಆಗಿಲ್ವಾ? ದೇವಸ್ಥಾನಕ್ಕೆ ಹೋಗ್ಬೇಕು, ರೆಡಿಯಾಗಿ ಅಂತ ಹೇಳಿದ್ನಲ್ಲ.
ಯಾಕಮ್ಮ, ಏನ್ ಸ್ಪೆಷಲ್ ಇದಕ್ಕಿದ್ದಂಗೆ ಹೇಳ್ತಾ ಇದೆಯಲ್ಲ?
ಅಯ್ಯೋ ಅಮ್ಮ, ನಿಮ್ಗೆ ವಿಷಯನೇ ಗೊತ್ತಿಲ್ವಾ? ನಾವು ಯೂಟ್ಯೂಬಲ್ಲಿ 1K subscribers ಆಗಿದ್ದಾರೆ, 1000 ಸಬ್ಸ್ಕ್ರೈಬರ್ಸ್ ರೀಚ್ ಮಾಡಿದೀವಿ ಗೊತ್ತಾ ನಾವು. ಅದಕ್ಕೆ ಅದೇ ಖುಷಿಯಲ್ಲಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿದ್ದು ನಿಮಗೆ ನಾನು.
ಹಾ, ಹೌದಾ? ಅಯ್ಯೋ, ನಂಗೆ ಗೊತ್ತೇ ಇರ್ಲಿಲ್ಲ ಸನಾ. ಆಯ್ತು ಕಣಮ್ಮ, ನಾನು ಬೇಗ ರೆಡಿ ಆಗ್ತೀನಿ. ನೀನು ಹೋಗಿ ಏನಾದ್ರು ಪ್ರಸಾದಕ್ಕೆ ಏನಾದ್ರು ರೆಡಿ ಮಾಡ್ಕೊಂಬಿಡು, ಬೇಗ ಹೋಗಿ ಬಂದ್ಬಿಡೋಣ. ಖುಷಿ ತಡ್ಕೊಳಕ್ ಆಗ್ತಿಲ್ಲ. 1K ಆಗಿರೋ ಸಂಭ್ರಮ ಸಾಯಿಬಾಬಾ ಟೆಂಪಲಲ್ಲಿ.
ಅಮ್ಮ, ಹಂಗು ಹಿಂಗು 1K family reach ಆದ್ವಿ ನಾವು ಯೂಟ್ಯೂಬಲ್ಲಿ.
ಹೌದು.
ತುಂಬಾ ಖುಷಿ ಆಗ್ತಾ ಇದೆ ಇಬ್ರಿಗೂ.
ಹೌದು.
ನಿನ್ನೆ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದಿದ್ದಾಯ್ತು, ಇದೇ ಸಂತೋಷಕ್ಕೆ.
ಹೌದು.
ಏನ್ ಹೇಳ್ತೀರಮ್ಮ ಇದಕ್ಕೆ?
ಸನಾ, ನನ್ಗೆ ಏನು ಹೇಳಿದ್ರು ಕಡಿಮೆನೆ. ಏಕೆಂದರೆ 1000 ಜನ ಸಬ್ಸ್ಕ್ರೈಬ್ ಅಂದರೆ ಅದು ನನ್ನ ಪ್ರಕಾರ ಅದು ತಮಾಷೆ ವಿಷಯನೇ ಅಲ್ಲ. ಏಕೆಂದರೆ ನಾವ್ಯಾರಂತ ಅವ್ರಿಗೆ ಗೊತ್ತಿಲ್ಲ, ಅವ್ರು ಯಾರಂತ ನಮಗೆ ಗೊತ್ತಿಲ್ಲ. ನಾವು ಮಾಡೋ ವೀಡಿಯೋನ ನೋಡಿ ನಮ್ಗೆ ಇಷ್ಟು ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂದರೆ ನಿಜವಾಗ್ಲೂ ಗ್ರೇಟು.
ಹೌದು.
ನಾವು ಏನು ಹೇಳಿದ್ರು ಕಡಿಮೆನೆ.
ಈಗ ಹೊಸದಾಗಿ ಸ್ಟಾರ್ಟ್ ಮಾಡಿರೋರ್ಗೆ ಏನು ಹೇಳ್ತೀರಾ?
ಹೊಸ್ದಾಗಿ ಸ್ಟಾರ್ಟ್ ಮಾಡಿರೋರಿಗೆ ಸಿಂಪಲ್ಲಾಗಿ ಹೇಳ್ಬೇಕಂದ್ರೆ, ಅವರು ಸ್ಟಾಪ್ ಮಾಡಬಾರ್ದು ವೀಡಿಯೋಸು. ಇವಾಗ ನಮಗೆ ವ್ಯೂಸ್ ಆಗಲಿಲ್ಲಪ್ಪ, ಸಬ್ಸ್ಕ್ರೈಬ್ ಆಗಲಿಲ್ಲಪ್ಪ ಅಂತ ಅಂದ್ಕೊಳ್ಳೇಬಾರ್ದು. ಅವ್ರ ಕೆಲಸನ ಅವ್ರು ಮುಂದುವರಿಸ್ತಾ ಇರಬೇಕು. ಖಂಡಿತವಾಗ್ಲೂ ಒಂದಿನ ಅಲ್ಲ ಒಂದಿನ ಅವ್ರಿಗೆ ಒಳ್ಳೇದಾದೇ ಆಗುತ್ತೆ, 100% ಆಗುತ್ತೆ.
ಹ್ಞೂ
ಅಂದರೆ ಅವರು ಬಿಡಬಾರ್ದು ಯಾವುದೇ ಕಾರಣಕ್ಕೂ. ಅಯ್ಯಪ್ಪ ಇಲ್ಲಪ್ಪ ನನಗೆ ಯಾಕೋ.
ಹೌದು. ನಾವು ಸ್ಟಾರ್ಟಿಂಗಲ್ಲಿ ವೀಡಿಯೋಸು ಹಂಗೆ ಅಲ್ವಾ ಇದು ಸ್ಟಾರ್ಟಿಂಗ್ ಬರ್ತಾ ಇದ್ದಿದ್ದು 100 ವ್ಯೂಸು, 90 ವ್ಯೂಸು, 50 ವ್ಯೂಸು ಆ ಥರ ಇತ್ತು.
ನಮಗೆ ಹಂಗೆ ಅನ್ಸೋದು. ಹೌದು ಹೌದು,
ನಮಗೂ 500 ವ್ಯೂಸ್ ಅಂದ್ರೇ ತುಂಬ ಖುಷಿ ಆಗೋಗೋದು.
ದೊಡ್ಡ ವಿಷಯ. ಹೌದು
ಆಮೇಲೆ 1K, 2K, 3K ಈ ಥರ ವ್ಯೂಸ್ ಬಂತು.
ಹೌದು,
ಆವಾಗ ನಮಗೂ ಬಿಡಬಾರ್ದು, ಏನಾದರೂ ಇದನ್ನು ಕಂಟಿನ್ಯೂ ಮಾಡಲೇಬೇಕು ಅಂತ ಅನ್ನಿಸ್ತಲ್ವಾ?
ಮಾಡಲೇಬೇಕು ಅಂತ ಒಂದು ಧೈರ್ಯವಾಗಿ ನಿಂತ್ಕೊಂಡು ಇಬ್ರು.
ಅದೇ ಥರ ಹೊಸೊಬ್ರು. ಹೌದು.
ನಮಗೆ ಕೆಲವೊಂದು ಸಲ ಟೈಮ್ ಸಿಗ್ತಾ ಇರಲಿಲ್ಲ, ಆದರೂ ಕೂಡ ನಾವು ಬಿಡು ಮಾಡಿಕೊಂಡು, ನಮಗೆ ರೆಸ್ಟ್ ಸಿಗಲ್ಲ, ಪಾಪು ಇರೋದ್ರಿಂದ ನಮಗೆ ರೆಸ್ಟ್ ಸಿಗ್ತಾ ಇಲ್ಲ ಇಬ್ರಿಗೂ.
ಎಷ್ಟು ಯಾವುದು ಸ್ಮಾಲ್ ಈ ಗ್ಯಾಪಲ್ಲಿ 1 ಅವರ್ 2 ಅವರ್ ಗ್ಯಾಪಲ್ಲಿ ಏನು ನಮ್ಮ ಕೈಲಿ ಮಾಡೋಕ್ಕಾಗುತ್ತೋ ಅಷ್ಟು ಎಂಟರ್ಟೈನ್ ವೀಡಿಯೋನ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ವಿ. ಇವಾಗ ತುಂಬ ಜನ ಅದನ್ನು ನೆಗೆಟಿವ್ ಆಗಿ ಕಮೆಂಟ್ ಮಾಡೋರು ಇರ್ತಾರೆ, ಪಾಸಿಟಿವ್ ಆಗಿರೋರು ಇರ್ತಾರೆ. ನಮ್ಮನ್ನ ಈಗ ಒಂದು 50 ಜನ ನಮ್ಮನ್ನ ರಿಜೆಕ್ಟ್ ಮಾಡ್ತಾ ಇದ್ದಾರೆ ಅಂದರೆ 500 ಜನ ನಮ್ಮನ್ನ ಅಕ್ಸೆಪ್ಟ್ ಮಾಡ್ತಾ ಇದ್ದಾರೆ. ಸೊ ನಾವು 50 ಜನಕ್ಕೋಸ್ಕರ ಬದುಕಕ್ಕಾಗಲ್ಲ.
ಹೌದು,
500 ಜನ ಎಷ್ಟು ಸಪೋರ್ಟ್ ಮಾಡಿದ್ದಾರೆ, ನಮಗೆ ಎನ್ಕರೇಜ್ ಮಾಡಿದ್ದಾರೆ, ಅದನ್ನು ನಾವು ಮರೆಯೋಕ್ಕಾಗಲ್ಲ. ಅವ್ರಿಗೋಸ್ಕರನೇ ನಾವು ವೀಡಿಯೋಸ್ ಮಾಡಬೇಕಾಗುತ್ತೆ, ಅವ್ರನ್ನ ಎಂಟರ್ಟೈನ್ ಮಾಡಬೇಕಾಗುತ್ತೆ.
ಮಾಡಿ. ಹೌದು,
ಸೊ 1000 ಸಬ್ಸ್ಕ್ರೈಬರ್ಸು ತುಂಬ ಖುಷಿ ಆಗ್ತಾ ಇದೆ.
ನಿಜ.
ನಮಗಂತೂ ನಿಜವಾಗ್ಲೂ ಏನು ಹೇಳಬೇಕು ಅಂತಲೇ ಎಕ್ಸ್ಪ್ರೆಸ್ ಮಾಡೋಕ್ಕೆ ಗೊತ್ತಾಗ್ತಾ ಇಲ್ಲ. ತುಂಬ ತುಂಬ thanks. ಯಾರ್ಯಾರು ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ಕೋತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ,
ಹಾಗೆ ನಮ್ಮ ಚಾನಲ್ಗೆ ಇನ್ನು ಮುಂದೆನೂ ಹೀಗೆ ಸಪೋರ್ಟ್ ಮಾಡ್ತಾ ಇರಿ.
ಸಪೋರ್ಟ್ ಮಾಡಿ,
ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಒತ್ತಿ, ಆವಾಗ ನಿಮಗೆ ನಾವು ಯಾವುದೇ ವೀಡಿಯೋಸ್ ಹಾಕಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇನ್ನು ಮುಂದೆನೂ ನಮ್ಮ ಚಾನಲ್ಗೆ ಹೀಗೆ ಸಪೋರ್ಟ್ ಮಾಡ್ತಾ ಇರಿ.
ಹೀಗೆ ಸಪೋರ್ಟ್ ಮಾಡ್ತಾ ಇರಿ.
Thank you, thank you, thank you.
ನಮಸ್ಕಾರ.